ವೀಕ್ಷಕರೇ, ವೃಶ್ಚಿಕ ರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ. ಈ ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಯಾವೆಲ್ಲ ಫಲ ಸಿಗ್ತಾ ಇದೆ, ಏನೆಲ್ಲ ಪ್ರಯೋಜನಗಳಿದೆ, ಏನೆಲ್ಲ ಲಾಭಗಳಿದೆ, ಏನೆಲ್ಲ ನಷ್ಟಗಳಿದೆ, ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಥ ಎಚ್ಚರಿಕೆಗಳನ್ನು ನೀವು ಅನುಸರಿಸಬೇಕಾಗತ್ತೆ, ನಿಮಗೆ ಧನಪ್ರಾಪ್ತಿ ಯೋಗ ಇದೆಯಾ ಇಲ್ವಾ ಅನ್ನುವಂತಹ ಬಹಳಷ್ಟು ವಿಚಾರಗಳ ಬಗ್ಗೆ ವಿಸ್ತೃತವಾಗಿರ್ತಕ್ಕಂತಹ ಚರ್ಚೆ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರತಕ್ಕಂಥದ್ದು. ಅಷ್ಟೇ ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳು ಕೂಡ ಈ ವಿಡಿಯೋದ ಕೊನೆಯಲ್ಲಿ ನೀವು ತಿಳ್ಕೊತೀರಿ, ಅಷ್ಟೊಂದು ಯೂಸ್ಫುಲ್ ಆಗಿರುತ್ತೆ. ಒಂದು 10-12 ನಿಮಿಷ ಸಮಯ ತೆಗೆದುಕೊಂಡು ವಿಡಿಯೋ ನೋಡಿದ ಮೇಲೆ, ವಿಡಿಯೋ ನೋಡೋದಾದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯಿತು ಅಂತಂದರೆ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಜನ್ಮ ನಕ್ಷತ್ರಗಳು ವಿಶಾಖ ನಕ್ಷತ್ರದ 4ನೇ ಚರಣ, ಅನುರಾಧ ನಕ್ಷತ್ರದ 4 ಚರಣಗಳು, ಜ್ಯೇಷ್ಠ ನಕ್ಷತ್ರದ 4 ಚರಣಗಳು ಸೇರಿರ್ತಕ್ಕಂತಹ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಅದೃಷ್ಟದ ಬಣ್ಣಗಳು ನೋಡೋದಾದರೆ ಕೆಂಪು ಮತ್ತು ಕಿತ್ತಳೆ ಅದೃಷ್ಟ ಬಣ್ಣ ಆಗಿರುತ್ತೆ. ಅದೃಷ್ಟ ದೇವತೆ ಶಿವ ಹಾಗೂ ಆಂಜನೇಯ ಸ್ವಾಮಿ ಆಗಿದ್ದಾರೆ. ಇನ್ನು ಮಿತ್ರ ರಾಶಿಗಳು ಕಟಕ, ಮೀನ ಆದರೆ ಶತ್ರು ರಾಶಿ ಮೇಷ, ಸಿಂಹ, ಧನಸ್ಸು ರಾಶಿ ಶತ್ರು ರಾಶಿಗಳಾಗಿರ್ತಕ್ಕಂಥದ್ದು. ಇನ್ನು ಈ ವೃಶ್ಚಿಕ ರಾಶಿಯವರು ಅಂದ ತಕ್ಷಣ ನೋಡಿ, ಅನುಭವದ ಭಂಡಾರ, ಜ್ಞಾನದ ಭಂಡಾರ, ಹೊಸ ಹೊಸ ಆಲೋಚನೆಗಳ ಆವಿಷ್ಕಾರಗಳು ಈ ಒಂದು ವೃಶ್ಚಿಕ ರಾಶಿಯವರ ತಲೆಯಲ್ಲಿ ಬರುತ್ತೆ. ಸತ್ಯವಂತರು, ನ್ಯಾಯವಂತರು, ಯಾವುದಾದ್ರೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾತನ್ನಾಡಿದ್ರು ಅಂತಂದರೆ ಅದನ್ನು ಬಹಳ ಚೆನ್ನಾಗಿ ವಿಮರ್ಶೆಯನ್ನು ಮಾಡ್ತಕ್ಕಂತಹ ಕಲೆ, ಚಾತುರ್ಯತೆ ವೃಶ್ಚಿಕ ರಾಶಿಯವರಲ್ಲಿರತಕ್ಕಂಥದ್ದು. ನಾಯಕತ್ವದ ಗುಣಗಳಿದೆ, ನ್ಯಾಯವಂತರು ಮತ್ತು ಬಹಳಷ್ಟು ವಿಚಾರ ಮಾಡಿ ಮಾತನಾಡ್ತಕ್ಕಂತಹ ಕಲೆ ವೃಶ್ಚಿಕ ರಾಶಿಯವರಿಗೆ ಇರ್ತಕ್ಕಂಥದ್ದು. ಇಂಥ ವೃಶ್ಚಿಕ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ 1ನೇ ತಾರೀಕು, 2ನೇ ತಾರೀಕು, 9, 11, 15, 18, 19, 25 ಹಾಗೂ 26ನೇ ತಾರೀಕು ತುಂಬ ಉಪಯುಕ್ತವಾದ ಅನುಕೂಲಕರವಾಗಿರ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ಇನ್ನು ಈ ನವೆಂಬರ್ ತಿಂಗಳಲ್ಲಿ ನೋಡಿ, ಕೆಲಸ ಕಾರ್ಯಗಳಲ್ಲಿ ನೀವು ಬಹಳ ಕಷ್ಟಪಟ್ಟು, ಬಹಳಷ್ಟು ಶ್ರಮಪಟ್ಟು, ಬಹಳಷ್ಟು ಯೋಚನೆಯನ್ನು ಮಾಡಿ, ಅಳುದು ತೂಗಿ, ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಎಷ್ಟು ಎಚ್ಚರಿಕೆಯಿಂದ, ಎಷ್ಟು ಪ್ರಾಮಾಣಿಕತೆಯಿಂದ, ಎಷ್ಟು ಹಾರ್ಡ್ ವರ್ಕನ್ನು ಮಾಡಿ ನೀವು ಅದನ್ನು ಸಕ್ಸಸ್ ಮಾಡ್ಕೋತೀರೋ ಅದರಷ್ಟೇ ಫಲ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಯಾಕೆ ಈ ಮಾತಿನ ಅರ್ಥ ಹೇಳಿದೆ ಅಂತಂದರೆ, ನೀವು ಏನು ಶ್ರಮ ಪಟ್ಟಿರ್ತೀರಿ, ಶ್ರಮಕ್ಕೆ ತಕ್ಕುದಾಗಿರುವಂತಹ ಫಲ ನಿಮಗೆ ಸಿಗುತ್ತೆ, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ.
ಯಾಕಂತಂದರೆ ಯೋಚನೆಗಳಿಗೆ ಯೋಜನೆಗಳಿಗೆ ಏನು ಕೊರತೆ ಇರಲ್ಲ ವೃಶ್ಚಿಕ ರಾಶಿಯವರಿಗೆ. ಆದರೆ ಅದನ್ನು ಆವಿಷ್ಕಾರ ಮಾಡಿ ಅದನ್ನು ಕ್ಲೀನಾಗಿ ಲ್ಯಾಂಡ್ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಈ ಪ್ರೋಸೆಸ್ಸಲ್ಲಿ ಸ್ವಲ್ಪ ಹೆಣಗಾಟ, ಕಷ್ಟಪಡೋದು, ಓಡಾಟ, ಅಲದಾಟ, ಸ್ಟ್ರೆಸ್ಸು, ಟೆನ್ಷನ್ನು, ಒತ್ತಡ, ಮಾನಸಿಕವಾದ ವೇದನೆಗಳು ಇದೆಲ್ಲವೂ ಒಳಗೊಂಡಿರುತ್ತೆ. ಹಾಗೆ ಅಲ್ವಾ? ಸಕ್ಸಸ್ ಅನ್ನುವಂಥದ್ದು ಯಾವ ಒಂದು ಅಂಗಡಿಯಲ್ಲಿ ಇಟ್ಟು ಮಾರುವಂಥ ವಸ್ತು ಅಲ್ಲ. ಅದನ್ನು ನಾವು ತುಂಬ ಕಷ್ಟಪಟ್ಟು ಶ್ರಮವಹಿಸಿ ಮಾಡಿದಾಗ ಅದಕ್ಕೆ ಒಂದು ತಕ್ಕುದಾಗಿರುವಂತಹ ಬೆಲೆ ಸಿಗುತ್ತೆ, ಫಲ ಸಿಗುತ್ತೆ. ಅಷ್ಟು ಕಷ್ಟಪಟ್ಟ ಮೇಲೆ ಸಿಕ್ಕಿರುವಂಥ ಫಲಕ್ಕೆ ಅವಾಗ ಒಂದು ಫೀಲಿಂಗ್ ಬರುತ್ತೆ ನಮಗೆ, ಓ ಕಷ್ಟಪಟ್ಟು ಸಿಕ್ಕಿರುವಂತಹ ಒಂದು ಫಲ ಇರುತ್ತಲ್ಲ, ಅದು ಬಹಳ ಆನಂದವನ್ನು ತಂದು ಕೊಡುತ್ತೆ. ಈಸಿಯಾಗಿ ಕೊಟ್ಟರೆ ಅದು ಅಷ್ಟು ಖುಷಿ ಕೊಡಲ್ಲ. ಆ ಥರ ತುಂಬ ಒಳ್ಳೆಯ ವರ್ಕನ್ನು ಮಾಡ್ತೀರಿ, ಒಳ್ಳೆಯ ಯೋಜನೆಯನ್ನು ರೂಪಿಸ್ಕೊಳ್ಳುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಯಾವುದೇ ಹೊಸದನ್ನು ಆರಂಭಿಸಬೇಕಾದ್ರೆ ಯೋಜನೆಯನ್ನು ಸರಿಯಾಗಿ ಇಟ್ಕೊಂಡು, ಪ್ಲಾನನ್ನು ಸರಿಯಾಗಿ ಇಟ್ಕೊಂಡು ಅದನ್ನು ಆರಂಭ ಮಾಡಿ ಅದರಿಂದ ನಿಮಗೆ ಒಳ್ಳೆ ಫಲಗಳು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ವ್ಯಾಪಾರಕ್ಕಿಂತಲೂ ಈ ಉದ್ಯೋಗಗಳಲ್ಲಿ, ಪೂರ್ವದಿಂದ ಬಂದಿರುವಂಥ ಉದ್ಯೋಗಗಳಲ್ಲಿ ಅಥವಾ ಈ ವಂಶಪಾರಂಪರೆಯಾಗಿ ಬಂದಿರುವಂತಹ ಉದ್ಯೋಗಗಳು ಬಹಳಷ್ಟು ಫಲಗಳನ್ನು ಕೊಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಖರ್ಚು ವೆಚ್ಚಗಳು ಅಧಿಕವಾಗಿದೆ. ಇತ್ತೀಚಿನ ದಿನಗಳಲ್ಲಂತೂ ಲಂಗು ಲಾಗಾಮೇ ಇಲ್ಲ, ಲಿಮಿಟೇಷನ್ ಇಲ್ಲದೆ ಖರ್ಚು ಓಡ್ತಾ ಇದೆ. ಮೊದಲು ಒಂದು 4 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ ಹಿಂತಿರುಗಿ ನೋಡಿದ್ರೆ ಅವಾಗ ಇವಾಗ ಕಂಪೇರ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. 1 to double, ಡಬಲ್ಲಿಗೆ ಡಬಲ್ಲು, ಈ ರೀತಿಯಾಗಿ ಲಂಗು ಲಗಾಮಿರ್ಲಾರ್ದೆ ಓಡ್ತಾ ಇದೆ. ಹಾಗಾಗಿ ನೀವು ಖರ್ಚಿಗೆ ಅಂಕುಶವನ್ನು ಹಾಕುವಂಥ ಪ್ರಯತ್ನವನ್ನು ಮಾಡ್ಕೋಬೇಕು. ನೀವು ಶೇವಿಂಗ್ಸ್ ಮಾಡೋದಕ್ಕಿಂತ ಖರ್ಚು ಮಾಡೋದೇ ಜಾಸ್ತಿ. ನಿಜಾನ ಸುಳ್ಳ ಕಾಮೆಂಟ್ ಮಾಡಿ ಬೇಕಿದ್ರೆ. ಭಾಳಷ್ಟು ಮುಖ್ಯವಾದಂಥ ವಿಚಾರಗಳನ್ನು ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಗಮನಕ್ಕಿರಲಿ. ಇನ್ನು ನೀವೊಂದು ಪೆನ್ ತಗೊಳ್ಳಿ, ಒಂದು ಪೇಪರ್ ತಗೊಳ್ಳಿ, ಒಂದು ಸರ್ವೆಯನ್ನು ಮಾಡಿ. ನಿಮಗೆ ಎಷ್ಟಿದೆ ಈ ಒಂದು ತಿಂಗಳಲ್ಲಿ ಆದಾಯ ಎಷ್ಟಿದೆ, ನಿಮ್ಮ ಖರ್ಚು ಎಷ್ಟಿದೆ. ಆ ಖರ್ಚನ್ನು ನೀವು ಬರೆದಾಗ ಅದರಲ್ಲಿ ಎಷ್ಟು ಅವಶ್ಯಕತೆ ಇರುವಂಥ ಖರ್ಚು, ಎಷ್ಟು ಅನವಶ್ಯಕವಾಗಿರುವಂಥ ಖರ್ಚನ್ನು ನೀವು ಪಾಯಿಂಟ್ ಅಪ್ ಮಾಡಿಕೊಂಡು ಆ ಅನವಶ್ಯಕವಾಗಿರುವಂಥ ಖರ್ಚಿಗೆ ಕಡಿವಾಣ ಹಾಕುವಂಥ ಪ್ರಯತ್ನವನ್ನು ಮಾಡಿ. ಸ್ವಲ್ಪ ಮಟ್ಟಿಗಾದರೂ ನಿಮಗೆ ರಿಲೀಫ್ ಅನ್ನುವಂಥದ್ದು ಆಗುತ್ತೆ. ಇದನ್ನು ನೀವು ಗಮನಿಸಬೇಕು. ಇನ್ನು ಕೃಷಿಕರು, ವ್ಯಾಪಾರಸ್ಥರು, ಬೇಸಾಯ ಮಾಡ್ತಕ್ಕಂಥವ್ರಿಗೆ ಲಾಭಗಳು ಸಿಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಹಳೆಯ ಕಟ್ಟಡಗಳನ್ನು ಹೊಸದಾಗಿ ನವೀಕರಣಗೊಳಿಸ್ತಕ್ಕಂಥದ್ದು, ಏನಾದರೂ ಅದನ್ನು ಮಾಡಿಫೈ ಮಾಡ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಮತ್ತು ನಿಮಗೆ ವ್ಯವಹಾರದಲ್ಲಿ ಬಹಳಷ್ಟು ಬೇಡಿಕೆಗಳಿರುತ್ತೆ, ನಿಮಗೆ ಒಂದು ಗೌರವ ಅಂತ ಇರುತ್ತೆ. ನೀವು ಏನೇ ಒಂದು ಮಾಡಿದ್ರೂ ಕೂಡ ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವಂಥ ಶಕ್ತಿ, ಸಾಮರ್ಥ್ಯ ಮತ್ತು ಸಾರ್ವಜನಿಕ ವಲಯದಲ್ಲಿ, ಸಾಮಾಜಿಕ ಜೀವನದಲ್ಲಿಯೂ ಒಂದು ಒಳ್ಳೆಯ ಪ್ಲಾಟ್ಫಾರ್ಮನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ನಿಮ್ಮ ಒಂದು ವ್ಯಾಲ್ಯೂವನ್ನು ಆ ರೀತಿಯಾಗಿ ಬಿಲ್ಡ್ ಮಾಡಿಕೊಳ್ಳುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಮತ್ತು ಕಚೇರಿಗಳಿಗೆ, ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂಥ ಎಚ್ಚರಿಕೆಯನ್ನು ವಹಿಸಬೇಕು. ಯಾವುದೇ ಕಾಗದ ಪತ್ರಗಳಿಗೆ ಸಹಿ ಮಾಡುವಾಗ ಎಚ್ಚರಿಕೆ ಇರಬೇಕು. ನಿಮ್ಮ ಕೆಲಸ ನೀಟಾಗಿ ಮಾಡಿದ್ದೇನೆ ಇಲ್ವಾ ಅನ್ನುವಂಥ ಎಚ್ಚರಿಕೆ ಇರಬೇಕು. ಇಲ್ಲ ಅಂತಂದರೆ ನಿಮ್ಮ ಚಿಕ್ಕ ತಪ್ಪು, ನಿಮ್ಮ ಕೆಳಮಟ್ಟದ ಅಧಿಕಾರಿಗಳಿರ್ಬೋದು, ಮೇಲ್ಮಟ್ಟದ ಅಧಿಕಾರಿಗಳಿರ್ಬೋದು, ಆ ಚಿಕ್ಕ ತಪ್ಪನ್ನೇ ದೊಡ್ಡದಾಗಿ ಪರಿವರ್ತಿಸುವಂತಹ ಪ್ರಯತ್ನಗಳನ್ನು ಮಾಡುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಈ ದಿಸೆಯಲ್ಲಿ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡ್ಕೋಬೇಕು. ಕೆಲವೊಂದು ಸಂದರ್ಭದಲ್ಲಿ ಸ್ವಯಂಕೃತವಾಗಿರ್ತಕ್ಕಂಥ ಅಪರಾಧಗಳು, ನೀವೇ ಒಂದು ಚಿಕ್ಕ ತಪ್ಪು ಮಾಡಿದ್ರು ಕೂಡ ಆ ತಪ್ಪಿಗೆ ತೊಂದರೆಯನ್ನ, ಪ್ರಾಯಶ್ಚಿತ್ತವನ್ನ, ದೊಡ್ಡ ಸಮಸ್ಯೆಯನ್ನ ಎದುರಿಸುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ಬೋದು. ಹಾಗಾಗಿ ಇದ್ರ ಬಗ್ಗೆ ಬಹಳ ಗಮನದಲ್ಲಿಟ್ಕೋಬೇಕಾಗತ್ತೆ. ಮನೋವಿಜ್ಞಾನಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಗ್ತವೆ. ಅಲಂಕಾರಿಕ ವಸ್ತುಗಳ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಲಾಭಗಳು ಸಿಗ್ತವೆ. ಕೃಷಿಕರಿಗೆ ಲಾಭಗಳಿದೆ. ಮತ್ತು ಈ ಕಲಾವಿದರಿಗೆ ಚಿತ್ರೋದ್ಯಮದಲ್ಲಿರ್ಬೋದು, TV ಮಾಧ್ಯಮ ಇರ್ಬೋದು, ಯೂಟ್ಯೂಬಲ್ಲಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ಜೊತೆಗೆ ನಿಮ್ಮ ಏನೋ ಒಂದು ಗ್ರಾಮೀಣ ಮಟ್ಟದ ಕಲೆ ಇರ್ಬೋದು, ಯಾವುದೇ ಥರದ ಕಲೆ ಇದ್ರೂ ಕೂಡ ಆ ಕಲೆಗೆ ಒಳ್ಳೆ ಬೆಲೆ ತಕ್ಕುದಾಗಿರ್ತಕ್ಕಂಥ ಒಂದು ಫಲ ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಕೂಡ ನಿಮಗೆ ಸಿಗುತ್ತೆ. ರಾಜಕೀಯ ವಲಯದಲ್ಲಿ ನೀವು ರಾಜಕಾರಣಿಗಳಾಗಿದ್ದರೆ, ಸಂಘ ಸಂಸ್ಥೆಗಳನ್ನು ನಡೆಸ್ತಾ ಇದ್ರೆ, ಚಿಕ್ಕ ರಾಜಕಾರಣಿಗಳಿರ್ಬೋದು, ಬಹಳ ದೊಡ್ಡ ರಾಜಕಾರಣಿಗಳಿರ್ಬೋದು, ಖಂಡಿತವಾಗಿಯೂ ಒಂದು ಒಳ್ಳೆ ಸ್ಥಾನಮಾನಗಳು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಈಗ ಆರೋಗ್ಯದ ವಿಚಾರವಾಗಿ ನೋಡೋದಾದರೆ ನೋಡಿ, ಹೃದಯದ ರೋಗಿಗಳಿಗೆ, ವೃದ್ಧ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆಯ ಸಮಸ್ಯೆಗಳು ಕಂಡುಬರುವಂಥ ಸಾಧ್ಯತೆಗಳಿರ್ತವೆ. ಉಸಿರಾಟದ ಸಮಸ್ಯೆಗಳು ಕಂಡುಬರ್ಬೋದು. ಹಿರಿಯರಿಗೆ ಸ್ವಲ್ಪ ಜೀರ್ಣಾಂಗದ ಸಮಸ್ಯೆಗಳು ಕಂಡುಬರುವಂಥ ಸಾಧ್ಯತೆಗಳಿದೆ. ಅಂಥ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ದರೂ ಕೂಡ ಆರೋಗ್ಯ ಅಂತಂದಾಗ ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಆರೋಗ್ಯದ ಬಗ್ಗೆ ಕೇರನ್ನು ಮಾಡಿಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇರುವಂಥ ವಿಚಾರ. ಈ ವಿಡಿಯೋದ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಏನು ಗೊತ್ತಾ? 1ನೇ ತಾರೀಕಿನಿಂದ 15, 15ರವರೆಗೆ 30ನೇ ತಾರೀಕಿನವರೆಗೆ ಏನು ಫಲ ಇದೆ, ಜೊತೆಗೆ ಸುಲಭವಾದ ಪರಿಹಾರಗಳು ಏನಿದೆ ಅನ್ನುವಂಥದ್ದು ತಿಳಿಸೋದು ಬಾಕಿ ಇದೆ. ಅಷ್ಟೇ ಸುಲಭ ಆಗಿರುವಂಥ ಸರಳವಾದ ಒಂದು ವಿಡಿಯೋ ಇದೆ, ನೋಡ್ಕೊಂಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ.
ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ 80ರಿಂದ 90 ಪುಟದ ಜಾತಕ ಸಾಮಾನ್ಯ ಮಾತಲ್ಲ ಅದು. ಯಾಕಂತಂದ್ರೆ ಅದ್ಭುತವಾಗಿರ್ತಕ್ಕಂಥ ಜಾತಕ, ಇಡೀ ನಿಮ್ಮ ಜೀವನದ ಸಂಪೂರ್ಣ ಜನ್ಮ ಜಾತಕ. ನೀವೇ ಸರಳವಾಗಿ ಸುಲಭವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಬೋದು. ಬೇರೆಯವ್ರು ಯಾರು ಸಪೋರ್ಟು ಬೇಕಾಗಿಲ್ಲ, ನೀವೇ ಆರಾಮ ಓದ್ಕೊಂಡು ತಿಳ್ಕೊಬೋದು. ಅಂಥ ಸರಳವಾಗಿರುವಂಥ ಜಾತಕ. ನೀವು ನಂಬಿಕೆ ಮತ್ತು ವಿಶ್ವಾಸವನ್ನು ಇಟ್ಕೊಂಡು ಈ ಕೂಡಲೇ ಆರ್ಡರ್ ಮಾಡ್ಕೊಳ್ಳಿ. ಯಾಕಂತಂದ್ರೆ JB predictions ಅವರು ಕೊಡ್ತಾ ಇರ್ತಕ್ಕಂಥ ಜಾತಕ ಬಹಳಷ್ಟು ನಂಬಿಕೆಗೆ ಅರ್ಹವಾಗಿರುವಂಥ ಜಾತಕಗಳಾಗಿದೆ. ಈಗಲೇ ಆರ್ಡರ್ ಮಾಡ್ಕೊಳ್ಳಿ, ಇಂಥ ಸುವರ್ಣ ಅವಕಾಶವನ್ನು ಬಳಸ್ಕೊಳ್ಳಿ. ಇನ್ನು ನಿಮಗೆ ಈ ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಏನು ಫಲ ಸಿಗ್ತಾ ಇದೆ ಅಂತಂದ್ರೆ ನೋಡಿ, ಮಾತೃವರ್ಗದಿಂದ ಸಹಾಯಗಳು ನಿಮಗೆ ಸಿಗುತ್ತೆ. ನಿಮ್ಮ ತಾಯಿಯ ಕಡೆಯಿಂದ, ನಿಮ್ಮ ಶ್ರೀಮತಿಯವ್ರ ಕಡೆಯಿಂದ, ನಿಮ್ಮ ಯಾರೋ ಹಿರಿಯರ ಕಡೆಯಿಂದ ನಿಮಗೆ ಸಹಾಯಗಳು ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ, ಧನ ಸಹಾಯ ಸಿಗುತ್ತೆ. ಕೋರ್ಟು ಕಚೇರಿಗಳಲ್ಲಿ ನಿಮಗೆ ಜಯ ಸಿಗುವಂತಹ ಸಾಧ್ಯತೆಗಳಿದೆ. ಭೂಮಿಯ ಲಾಭಗಳು ಕಂಡು ಬರ್ತಾ ಇರತಕ್ಕಂಥದ್ದು, ಧನ ಲಾಭಗಳು ಕಂಡು ಬರುತ್ತೆ. ಬಹಳ ಮುಖ್ಯವಾದ ವಿಚಾರ ಅಲ್ವಾ ಇದು? ಯಾಕಂತಂದ್ರೆ ಹಣಕಾಸಿನ ಬಗ್ಗೆ ನೀವು ಏನೋ ಪರದಾಡ್ತಾ ಇದ್ದೀರಿ, ಟೆನ್ಷನ್ ಮಾಡ್ಕೊತಾ ಇದ್ದೀರಿ, ಏನು ಮಾಡಬೇಕು, ಹಣಕಾಸಿನ ಸಮಸ್ಯೆಗಳಿದೆ, ಕಮಿಟ್ಮೆಂಟ್ಗಳಿದೆ, ಇದನ್ನೆಲ್ಲ ಹೆಂಗಪ್ಪ ಸರಿ ಮಾಡೋದು, ಹೆಂಗಪ್ಪ ನಿಭಾಯಿಸೋದು ಅಂತ ಟೆನ್ಷನ್ ಮಾಡ್ಕೊಳ್ತಾ ಇದ್ರೆ ಇಂತಹ ಒಂದು ಅವಕಾಶಗಳು ನಿಮಗೆ ಬಹಳಷ್ಟು ಉಪಯುಕ್ತವಾಗಿರುವಂತಹ ಸಂದರ್ಭಗಳನ್ನು ಒದಗಿಸ್ಕೊಡ್ತವೆ ಅನ್ನುವಂಥದ್ದು ಬಹಳ ಮುಖ್ಯವಾದ ವಿಚಾರ. ಇನ್ನು ಸಂಪತ್ತಿನ ಅಭಿವೃದ್ಧಿ ಆಗುವಂತಹ ಸಾಧ್ಯತೆಗಳಿದೆ. ತುಂಬಾ ಉತ್ತಮವಾಗಿರ್ತಕ್ಕಂತಹ ಸಂದರ್ಭ. ನಿಮ್ಮ ಕನಸುಗಳು, ನಿಮ್ಮ ಆಸೆಗಳು ನೆರವೇರುವಂತಹ ಸಂದರ್ಭಗಳು ಗರಿಗೆದರ್ತವೆ. ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಪ್ಲಾನ್ಗಳಿರ್ತದೆ, ಯೋಜನೆಗಳಿರ್ತದೆ, ಆ ಯೋಜನೆಗಳು ರೂಪುಗೊಳ್ಳುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ನಿಮ್ಮ ಗುರಿಯನ್ನು ತಲುಪುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ದೂರ ಪ್ರಯಾಣಗಳು, ವಿದೇಶ ಪ್ರಯಾಣದಂತಹ ಯಾತ್ರೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಕೆಲವೊಂದು ಜನರಿಗೆ ಕಂಡುಬರುತ್ತೆ. ಹಿರಿಯ ಅಧಿಕಾರಿಗಳು, ಗಣ್ಯ ವ್ಯಕ್ತಿಗಳಿಂದ ಭೇಟಿಯಿಂದ ಬಹಳಷ್ಟು ಯಶಸ್ಸಾಗುತ್ತೆ. ಮಾನಸಿಕವಾಗಿ ಒಂದು ಆತ್ಮಸ್ಥೈರ್ಯ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಕೆಲಸದಲ್ಲಿ ಬಡ್ತಿಯಾಗುವಂತಹ ಸಾಧ್ಯತೆಗಳು, ಹೆಚ್ಚಿನ ಸ್ಥಾನಕ್ಕೆ ಹೋಗುವಂತಹ ಸಾಧ್ಯತೆಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಏನೋ ದ್ವಿತೀಯಾರ್ಧದಲ್ಲಿ ಅಂದರೆ 16ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ ನೋಡೋದಾದರೆ ನಿಮಗಿನ್ನೂ ವಿವಾಹ ಆಗಿಲ್ವಾ, ಮದುವೆ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗಿಯೂ ಮದುವೆ ಬಗ್ಗೆ ಒಂದು ಪ್ರಯತ್ನವನ್ನು ಮಾಡ್ಬೋದು. ತುಂಬ ಅನುಕೂಲವಾಗಿರುವಂತಹ ಸಂದರ್ಭಗಳು ಅಂತ ಹೇಳ್ಬೋದು. ಏನೋ ವಿಲಾಸಿಯಾದ ಭೋಗವಾದ ವಸ್ತುಗಳನ್ನು ಖರೀದಿ ಮಾಡುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಸಹಜವಾಗಿ ನಿಮ್ಮ ಹತ್ರ ದುಡ್ಡಿದೆಯೋ ನೀವು ಸುಮ್ಮನೆ ಕೂಡುವಂಥ ವ್ಯಕ್ತಿಗಳಲ್ಲ, ಏನಾದರೂ ಒಂದು ಕಿರಿಕ್ ಮಾಡ್ತಾನೆ ಇರ್ತೀರಿ, ಏನಾದರೂ ಒಂದು ತಗೋಬೇಕು, ಏನಾದರೂ ಒಂದು ಯೋಜನೆಗಳನ್ನು ರೂಪಿಸ್ಕೊಳ್ತೀರಿ, ಒಂಥರ ಡಿಫ್ರೆಂಟ್ ಆಗಿರ್ತೀರಿ, ಬೇರೆಯವ್ರಿಗೆ ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಎಷ್ಟೋ ಜನ ಹೇಳ್ತಾ ಇರ್ತಾರೆ ನಿನ್ನನ್ನು ಅರ್ಥ ಮಾಡ್ಕೊಳಕ್ಕಾಗಲ್ವಲ್ಲ ಅಂತ ತಿಳ್ಕೊಂಡು. ಹೌದು ಅಲ್ವೋ? ಕಾಮೆಂಟ್ ಮಾಡಿ ಬೇಕಿದ್ರೆ ನೋಡಿ. ಅಧಿಕ ಸ್ವಲ್ಪ ದೊಡ್ಡ ದೊಡ್ಡ ಆಸೆಗಳು, ದೊಡ್ಡ ದೊಡ್ಡ ಕನಸುಗಳು, ದೊಡ್ಡ ದೊಡ್ಡ ಯೋಜನೆಗಳನ್ನು ರೂಪುಗೊಳ್ಳುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಮೇಲಧಿಕಾರಿಗಳಿಂದ ಈ ದ್ವಿತೀಯಾರ್ಧದಲ್ಲಿ ಪ್ರಶಂಸೆಗಳಿಗೆ ನೀವು ಕಾರಣರಾಗ್ತೀರಿ. ಕೆಲಸಗಳು ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡುವಂಥ ಸಾಧ್ಯತೆ ಇದೆ. ಭೂಮಿ ಆಸ್ತಿ ಖರೀದಿ ಮಾಡುವಂತಹ ಯೋಗ ಇದೆ. ಶುಭವಾದಂತಹ ಸಮಾಚಾರಗಳನ್ನು ಕೇಳುವಂತಹ ಸಾಧ್ಯತೆಗಳಿದೆ. ಪತಿ ಪತ್ನಿಯರಲ್ಲಿ ಚಿಕ್ಕದಾಗಿರ್ತಕ್ಕಂಥ ಕೆಲವೊಂದು ವಿರಸಗಳಿರುತ್ತೆ, ಆಮೇಲೆ ಅದು ಸರಿಯಾಗುತ್ತೆ. ಸಾಮರಸ್ಯವು ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಆಮೇಲೆ ಹೊಂದಾಣಿಕೆ ಅನ್ನುವಂಥದ್ದು ತುಂಬ ಚೆನ್ನಾಗಿ ಆಗುತ್ತೆ. ಪ್ರಯಾಣದ ಸಾಧ್ಯತೆಗಳಿದೆ. ಪ್ರಿಯ ವಾರ್ತೆಗಳನ್ನು ಕೇಳುವಂತಹದ್ದು, ಒಳ್ಳೆಯ ಸುದ್ದಿಗಳನ್ನು ಕೇಳುವಂತಹ ಸಾಧ್ಯತೆಗಳಿದೆ. ಶಾಸ್ತ್ರಗಳ ಅಭ್ಯಾಸದ ಕಡೆ, ವೇದಗಳ ಅಭ್ಯಾಸದ ಕಡೆ ಗಮನವನ್ನು ಹರಿಸ್ತಕ್ಕಂತಹ ಸಾಧ್ಯತೆಗಳು ಕಂಡುಬರುತ್ತೆ. ತುಂಬ ಉತ್ತಮವಾಗಿರತಕ್ಕಂಥ ಫಲ ಈ ಒಂದು ತಿಂಗಳಲ್ಲಿ ನಿಮಗೆ. ಅಷ್ಟೇ ಸವಾಲುಗಳಿದೆ. ಪ್ರಾರಂಭದಲ್ಲಿ ನಾನು ಕೆಲವೊಂದು ವಿಚಾರಗಳ ಬಗ್ಗೆ ಎಚ್ಚರಿಕೆಗಳನ್ನು ಹೇಳಿದ್ದೀನಿ, ಅದು ನಿಮ್ಮ ಗಮನಕ್ಕಿರಲಿ. ಅದ್ಭುತವಾದಂಥ ಫಲಗಳು ಇದೆ. ನನಗೂ ಕೂಡ ತುಂಬ ಖುಷಿ ಆಯಿತು, ಅದ್ಭುತವಾದ ಫಲಗಳು ಸಿಗಲಿ ಅಂತ ತಿಳ್ಕೊಂಡು. ಅಷ್ಟೇ ಅದ್ಭುತವಾದ ಪರಿಹಾರಗಳನ್ನು ತಿಳಿಸೋದು ಬೇಡವೇ? ಆ ಪರಿಹಾರಗಳನ್ನು ಖಂಡಿತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಉಪಯೋಗ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ Subscribe ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನೊಂದು ವಿಷಯ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಕೆಳಗಡೆ ವಿಡಿಯೋದ ಕೆಳಗಡೆ ಮೋರ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದಾಗ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ಈ ನವೆಂಬರ್ ತಿಂಗಳ 12 ರಾಶಿಯವರ ರಾಶಿಫಲದ ಲಿಂಕ್ ಸಿಗುತ್ತೆ. 12 ರಾಶಿ ಸ್ತ್ರೀಯರ, 12 ರಾಶಿಯ ಪುರುಷರ ಗುಣ ಸ್ವಭಾವದ ಬಗ್ಗೆ ಮಾಹಿತಿ ಸಿಗುತ್ತೆ. 27 ನಕ್ಷತ್ರಗಳ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿಯ ವಿಡಿಯೋಗಳು ಸಿಗ್ತವೆ. ನಿಮಗೆ ಬೇಕಾಗಿರುವಂಥ ವಿಡಿಯೋಗಳನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಈ ತಿಂಗಳು ನೀವು ವೃಶ್ಚಿಕ ರಾಶಿಯವರು ವಿಶೇಷವಾಗಿ ನವೆಂಬರ್ ತಿಂಗಳಲ್ಲಿ ಏನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರಗಳನ್ನು ನೋಡೋದಾದರೆ ನೋಡಿ, ಶ್ರೀ ಸೂರ್ಯನಾರಾಯಣರ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಪ್ರತಿನಿತ್ಯ ಆದಿತ್ಯ ಹೃದಯವನ್ನು ಪಠಿಸುವಂಥದ್ದು, ಆಲಿಸುವಂಥದ್ದು, ಕೆಂಪು ಬಟ್ಟೆ ಮತ್ತು ಗೋಧಿಯನ್ನು ದಾನವನ್ನಾಗಿ ನೀಡತಕ್ಕಂಥದ್ದು ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ, ಉತ್ತರದ ಗೋಡೆ, ಉತ್ತರ ದಿಕ್ಕಿನ ಗೋಡೆಗೆ ಸೂರ್ಯನ ಭಾವಚಿತ್ರವನ್ನು ಹಾಕುವಂತಹ ಪ್ರಯತ್ನವನ್ನು ಮಾಡಿ, ತುಂಬ ಅದ್ಭುತವಾದಂಥ ಫಲಗಳು ಸಿಗುತ್ತೆ. ಇನ್ನು ನಿಮಗೆ ಕೇತು ಅಷ್ಟೋತ್ತರ ಪಠಣವನ್ನು ಮಾಡ್ತಕ್ಕಂಥದ್ದು ಬಹಳ ಅನುಕೂಲ ಆಗುತ್ತೆ. ಯಮ ತರ್ಪಣದಿಂದ ಶುಭ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ಎಲ್ಲವೂ ಮಾಡ್ಲಿಕ್ಕೆ ಆಗದೆ ಇದ್ರೂ ಕೂಡ ಒಂದೆರಡನ್ನಾದರೂ ಸುಲಭವಾದ ಸರಳವಾದ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಜೊತೆಗೆ ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು. ಸುಮ್ಮನೆ ಗುರುಗಳು ಹೇಳಿದ್ದಾರೆ ಕಾಟಾಚಾರಕ್ಕೆ ಮಾಡುವಂಥದ್ದಲ್ಲ. ಅದನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ ದೈವ ಕೃಪೆ ಅನ್ನುವಂಥದ್ದು ಪಾತ್ರವಾಗುತ್ತೆ. ದೈವ ಕೃಪೆ ಪಾತ್ರವಾದಾಗ ಮಾನಸಿಕವಾದ ಇಮ್ಮಡಿ ಆಗುತ್ತೆ. ನೀವು ಏನೇ ಒಂದು ಮಾಡಿದ್ರು ಕೂಡ ನಾನು ಗೆದ್ದೇ ಗೆಲ್ತೀನಿ ಅನ್ನುವಂಥ ಸ್ಪಿರಿಟ್ ಬರುತ್ತೆ. ದೈವ ಕೃಪೆ ಇದ್ದಾಗ ಮಾಡುವಂಥ ಕಾರ್ಯದಲ್ಲಿ ಯಶಸ್ಸನ್ನುವಂಥದ್ದು ಸಿಗುತ್ತೆ. ಜೊತೆಗೆ ನಿಮ್ಮ ಕಾಯಕ, ನಿಮ್ಮ ಕೆಲಸವನ್ನು ಪ್ರೀತಿಸಿ ಖಂಡಿತವಾಗಿಯೂ ನೀವು ಜೀವನದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಿ. ತಾಯಿ ಅನ್ನಪೂರ್ಣೇಶ್ವರಿ ಶುಭ ಫಲಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.